ಅಧಿಕಾರಿಗಳೇ, ಈ ಒಂದು ಅಧ್ಯಕ್ಷ ವಹಿಸಿರ್ತಕ್ಕಂಥ ಜನಪ್ರಿಯ ಶಾಸಕ ರಮೇಶ್ ಬಂಡಿ ಸಿದ್ದೇಗೌಡರೇ ಹಾಗೂ ವೇದಿಕೆ ಬರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ವಿವಿಧ ಸಂಘಟನೆಗಳಿಂದ ಬಂದಿರತಕ್ಕಂಥ ಪದಾಧಿಕಾರಿಗಳೇ ಹಾಗೂ ಕಾರ್ಯಕರ್ತ ಬಂಧುಗಳೇ, ಸರ್ ತಮ್ಮಲ್ಲಿ ಒಂದು ಮನವಿ ಮಾಡ್ತೀನಿ ಸರ್. ಯಾವುದೇ ವಿಚಾರವನ್ನ ನಾಡಹಬ್ಬ ದಸರಾ ಶ್ರೀರಂಗಪಟ್ಟಣದಲ್ಲಿ ಏನ್ ಮಾಡ್ತಾ ಇದ್ದೀರೋ ಆ ಕಾರ್ಯಕ್ರಮಗಳೆಲ್ಲವೇ ಶ್ರೀರಂಗಪಟ್ಟಣದಲ್ಲೇ ನಡಿಬೇಕಾಗ್ತಿತ್ತು. ಆಗ ಒಂದು ತಿಂಗಳ ಹಿಂದೆನೆ ಕಾರ್ಯಕ್ರಮದ ಪಟ್ಟಿಯನ್ನ ರೂಪುರೇಷೆಗಳನ್ನ ಹಾಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಆ ರೀತಿ ಮಾಡೋದಾದ್ರೆ ಶ್ರೀರಂಗಪಟ್ಟಣದ ದಸರಾ ಯಾಕೆ ಮಾಡಬೇಕು, ಮಂಡ್ಯದಲ್ಲಿ ಮಾಡ್ಕೋಬಹುದು ಅಂತಕ್ಕಂಥ ಒಂದು ಅಭಿಪ್ರಾಯ ನಮ್ಮಲ್ಲಿ. ನಡೀತಕ್ಕಂಥದ್ದು ಶ್ರೀರಂಗಪಟ್ಟಣದಲ್ಲಿ ಮೀಟಿಂಗು ವಗೇರೆಗಳು ನಡೀತಕ್ಕಂಥ ಲಾಂಛನ ಆಗ್ತಕ್ಕಂಥದ್ದು ಮಂಡ್ಯದಲ್ಲಿ. ಹಂಗಾರೆ ಶ್ರೀರಂಗಪಟ್ಟಣದಲ್ಲಿ ಯಾರು ಏನು ಇಲ್ವಂತಕ್ಕಂಥ ಒಂದು ಚರ್ಚೆ. ಅದ್ರ ಜೊತೆಯಲ್ಲಿ ಏನು ಶ್ರೀರಂಗಪಟ್ಟಣ ಗ್ರಾಮ ಪಂಚಾಯತಿ, ಕಿರಂಗೂರು ಗ್ರಾಮ ಪಂಚಾಯತಿ ಆಗ್ಬೋದು, ಶ್ರೀರಂಗಪಟ್ಟಣ ಇರ್ತಕ್ಕಂಥ 24 ಪುರಸಭೆ ಸದಸ್ಯರುಗಳಾಗ್ಬೋದು, ಒಬ್ಬರು ಒಂದೇ ಒಂದು ಕಮಿಟಿಗೆ ಹಾಕಿಲ್ಲ. ಯಾತಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಬರೀ ಮಂಡ್ಯದಲ್ಲೇ ಬಂದು ಮಾಡ್ಕೊಳ್ಳೋದಾದ್ರೆ ಶ್ರೀರಂಗಪಟ್ಟಣದಲ್ಲಿ ಅಗ್ನಿಗಳು ಹೋರಾಟವನ್ನ ಮಾಡಿ ಜನಪ್ರತಿನಿಧಿಗಳಾಗ್ಬೋದು, ಹೋರಾಟಗಾರರುಗಳಾಗ್ಬೋದು, ಎಲ್ಲರೂ ಸಂಬಂಧಪಡ್ತಕ್ಕಂಥವ್ರು ಇದ್ದಿದ್ದಾಗ ತಾವು ಯಾಕೆ ಅವ್ರನ್ನ ಕಡೆಗಣಿಸಿಲ್ಲ ಅಂತಕ್ಕಂಥ ಒಂದು ಮನವಿ. ಜೊತೆಯಲ್ಲಿ ಕಾಟಿ ನಮ್ಗೆ ಗೊತ್ತಿರ್ತಕ್ಕಂಥದ್ದು ಯಾವುದೋ ಮತ್ತು ರಂಗನಾಥ ಚೌಟಿನಲ್ಲಿ ಬಹಳ ವಿಜೃಂಭಣೆಯಿಂದ ಏನು ಜನ ಕಿಕ್ಕಿರಿದು ತುಂಬ್ಕೊತಾ ಇತ್ತು ಒಂದು ದಸರಾ ಮೀಟಿಂಗ್ ಅಂತಾರೆ, ಆ ಮಟ್ಟಕ್ಕೆ ತುಂಬ್ತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಮೀಟಿಂಗ್ಗಳನ್ನೇ ಕರೆಯೋರಿಲ್ಲ. ಹೇಳೋದಾದ್ರೆ ನನಗೆ ಇನ್ನೂ ಮೆಸೇಜ್ ಬಂದಿಲ್ಲ, ನೀವು ದಸರಾ ಮೀಟಿಂಗ್ ಬನ್ನಿ ಅಂತಕ್ಕಂಥದ್ದಿಗೆ. ಯಾರು ಕಳಿಸ್ತಾ ಇದ್ರಿ ಮೀಟಿಂಗ್ಗಳಿಗೆ, ಯಾರು ಕೊಡ್ತಾ ಇದ್ರಿ ಅಂತಕ್ಕಂಥದ್ದೇ ಚರ್ಚೆ ಇಲ್ಲ. ಎಷ್ಟು ಜನ ಪ್ರತಿ ಗ್ರಾಮ ಪಂಚಾಯತಿಗಳನ್ನು ನಾವೇನೇ ವ್ಯವಹಾರ ಮಾಡ್ತೀವಿ, ಪ್ರತಿ ಗ್ರಾಮ ಪಂಚಾಯತಿಗಳಿಗೆ ವಿಚಾರ ಮುಟ್ಟಿಸಿಲ್ಲ, ಶ್ರೀರಂಗಪಟ್ಟಣ ನಾಗರಿಕರಿಗೆ ವಿಚಾರ ಮುಟ್ಟಿಸಿಲ್ಲ. ಬೇಕಾದವ್ರಿಗೆ ವಾಟ್ಸಪ್ ಮುಖಾಂತರ ನೀವು ಸಂದೇಶವನ್ನ ಕಳಿಸುವುದೇ ಆದ್ರೆ ನಾವೇನು ಯಾವ್ದಕ್ಕೋ ಏನೋ ಇನ್ನ ಕರೆದು ಹೊತ್ತು ಕರೆದಿದ್ದ ಅಷ್ಟೇ ನಾವು ಕರ್ಕೊಳ್ಳಿ, ನಾವು ಇದ್ದೀವಿ, ಹೋರಾಟ ಮಾಡ್ತೀವಿ ಅಂತಕ್ಕಂಥದ್ದು ಸೃಷ್ಟಿ ಆಗ್ತದೆ ಸ್ನೇಹಿತರೆ. ದಯಮಾಡಿ ಶ್ರೀರಂಗಪಟ್ಟಣ ಇರ್ತಕ್ಕಂಥ ದಸರಾನ ಶ್ರೀರಂಗಪಟ್ಟಣದಲ್ಲೇ ಹಾಕ್ಬೇಕು ಅಂತಕ್ಕಂಥ ಉದ್ದೇಶ ನಮಗೂ. ನಾವು ಒಂದು ಆಲ್ರೆಡಿ ನಾವೆಲ್ಲ ಒಂದು ತೀರ್ಮಾನ ಮಾಡಿದ್ದು, ನಾವು ಉದ್ಘಾಟನೆ ಏನಾದ್ರು ಮಾಡಿಸ್ಬೇಕು ಅಂತಂದ್ರೆ ನಮ್ಮ ನಿತ್ಯಾನಂದ ಸ್ವಾಮಿಗಳನ್ನ ಕರಿಬೇಕು ಅಂತಕ್ಕಂಥದ್ದು ಅಭಿಲಾಷೆ ಇಟ್ಕೊಂಡಿದ್ದವ್ರು ನಾವೆಲ್ಲ. ನಮ್ಗೆ ಏನು ಗೊತ್ತಿಲ್ಲ, ವಿಚಾರನೇ ಗೊತ್ತಿಲ್ಲ. TS Nagabharana ಅಂತಕ್ಕಂಥದ್ದನ್ನ ವಾಟ್ಸಪ್ ಅಲ್ಲಿ ನೋಡುದು ಎಂತ ದುರ್ದೈವ ನಮಗೆ. ಎಲ್ಲರೂ ಅವ್ರಿಗೆ ಕೊಡುದೇ ಆದ್ರೆ ನಾಗಾಭರಣವ್ರಿಗೆ ಎಲ್ಲ ಪ್ರತಿ ಮೈಸೂರಿನಲ್ಲೇ ಕೊಡ್ತೀರಿ, ಮಂಡ್ಯದಲ್ಲೂ ಕೊಡುದೇ ಆದ್ರೆ ನಮ್ಮ ಸಾಮಾಜಿಕವಾಗಿ ಆರ್ಥಿಕವಾಗಿ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಂತ ನಿತ್ಯಾನಂದ ಸ್ವಾಮಿಗಳನ್ನ ನಾವು ಕರೆದು ಉದ್ಘಾಟನೆ ಮಾಡ್ಬೇಕು ಅಂತ ಬಹಳ ಆಸೆಯಿಂದ ಇತ್ತು. ಅದಕ್ಕೆ ಕಣ್ಣೀರು ತಣ್ಣೀರು ತಿಳಿದಿರ್ತಕ್ಕಂಥದ್ದು ನೀವೆಲ್ಲ ದಯಮಾಡಿ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಸಭೆಗಳನ್ನ ಕರಿಬೇಕು ಅಂತಂದ್ರೆ ಮುಂಚಿತವಾಗಿ ಒಂದು ತಿಂಗಳು ಮುಂಚಿತವಾಗಿ ಸಭೆಯನ್ನ ಕರೆದ್ರೆ ಆ ಒಂದು ದಸರಾ ಮಹೋತ್ಸವ ಭಾರಿ ವಿಜೃಂಭಣೆಯಿಂದ ಆಗ್ತದೆ. ಇಲ್ಲ ಅಂತ ಏನೋ ಕರಿತೀವಿ, ನಾವೆಲ್ಲ ಅಧಿಕಾರಿಗಳು ಇದ್ದೀವಿ, ಜನಗಳೇ ಬೇಡ, ನಾವೇ ಮಾಡ್ಕೊತಕ್ಕಂಥ ತೀರ್ಮಾನ ಏನಿದೆಯಲ್ಲ ಅದು ದಯಮಾಡಿ ಬಿಡಬೇಕು ಅಂತಕ್ಕಂಥದ್ದು ಮನವಿಯನ್ನ ನಾವು ಎಲ್ಲ ಜನಗಳ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ದಯಮಾಡಿ ಏನು ಬಂಬೂ ಸವಾರಿ ಏನು ಹೋಗ್ತಿದೆ, ಅದ್ರ ಮುಖಾಂತರ ತಾವೆಲ್ಲ ಹೋರಾಟದ ಕಾರ್ಯಕರ್ತರುಗಳಾಗ್ಬೋದು, ಜನಪ್ರತಿನಿಧಿಗಳಾಗ್ಬೋದು, ನನಗೊಂದು ನೋವಾಗ್ತಿದೆ. ಶ್ರೀರಂಗಪಟ್ಟಣದ ಪ್ರಥಮ ಪ್ರಜೆ ಪುರಸಭೆ ಅಧ್ಯಕ್ಷರು ನೀವು ಒಂದು ಕಮಿಟಿಗೆ ಹಾಕಿಲ್ಲ ಅಂತ ಅಂದ್ಮೇಲೆ ಈ ಸಾಮಾನ್ಯ ಗತಿ ಏನು ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಬೇಕಾಗ್ತದೆ ಸ್ನೇಹಿತರೆ. ಜೊತೆಯಲ್ಲಿ ಬನ್ನಿ ಮಾಡಿ ನಡೀತಕ್ಕಂಥ ಕಾರ್ಯಕ್ರಮಗಳಲ್ಲಿ ಅಲ್ಲಿ ಪಂಚಾಯತಿ ಅಧ್ಯಕ್ಷರನ್ನ ಒಂದು ಕಮಿಟಿ ಹಾಕ್ಲಿಲ್ಲ ಅಂತಂದ್ರೆ ಎಷ್ಟು ನೋವಾಗ್ತಿರ್ತಕ್ಕಂಥದ್ದನ್ನ ನೀವೇ ಅರ್ಥ ಮಾಡ್ಕೋಬೇಕು. ಎಲ್ಲ ಹೇಳ್ಬೇಕಂತ ವಿಚಾರ ಏನೂ ಇಲ್ಲ. ಎಲ್ಲ ನೀವೇ ಮಾಡಿ ನೀವೇ ಮಾಡಿ ಕೊನೆಯಲ್ಲಿ ಮೀಟಿಂಗ್ ಬನ್ನಿ ಮೀಟಿಂಗ್ ಬನ್ನಿ ಅಂತಂದ್ರೆ ಯಾವ ಜನ ಬರ್ತಾರೆ ಮೀಟಿಂಗ್ಗಳಿಗೆ? ನಮ್ಮನ್ನ ಬೇಕಾದ್ರೆ ನಾವು ಫೋನ್ ಮಾಡ್ಕೊಂಡಿರ್ತಕ್ಕಂಥ ವಿಚಾರ ಆಗಿದೆ ಸ್ನೇಹಿತರೆ. ದಯಮಾಡಿ ಅಧಿಕಾರಿಗಳು ಮನವಿ ಮಾಡ್ತೀನಿ, ನಾಡಹಬ್ಬ ದಸರಾ ಆಗೇ ಆಗ್ಬೇಕು, ಅಧಿಕಾರಿಗಳ ದಸರಾ ಆಗ್ಬಾರ್ದು. ನಾನು ಹಂಗೆ ಆಗಿರ್ತಕ್ಕಂಥದ್ದು. 12 ಕಮಿಟಿನಲ್ಲಿ 12 ನೀವೇ ಒಂದೊಂದು ಕಮಿಟಿ 3 ಜನ 4 ಜನ ಒಂದೊಂದು ಕಮಿಟಿಗೆ ಇದ್ದೀರಾ. ಬೇರೆ ಜನ ಯಾವ ಕಣ್ಣು ಕಣ್ಣು ಕಾಣಲೇ ಇಲ್ವಾ? ಕೆಲವೊಂದ್ ಕಡೆ ನೋವಾಗ್ತಿದೆ. ಇವೆಲ್ಲನೇ ವ್ಯಕ್ತಪಡಿಸ್ತಾ ಇದೀವಿ ಅಷ್ಟೇ. ನಾವೇನು ವ್ಯಕ್ತಪಡಿಸ್ಬೇಕು ಅಂತಂದ್ರೆ ದಸರಾನ ನಿಲ್ಲಿಸ್ಬೇಕು ಅಂತ ದೊಡ್ಡೇನು ಆಗಲ್ಲ ಸ್ನೇಹಿತರೆ. ನಮ್ಗೆ ನಮ್ಮ ಶ್ರೀರಂಗಪಟ್ಟಣಕ್ಕೆ ಒಂದು ಕಪ್ಪು ಚುಕ್ಕೆ ಬರುತ್ತಾ ಅಂತ ಒಂದೇ ಒಂದು ಕಾರಣದಿಂದ ನಮ್ಮ ಶಾಸಕರಿಗೆ ಒಂದು ಕೆಟ್ಟ ಹೆಸರು ಬರಬಾರ್ದು ಅನ್ನೋ ಉದ್ದೇಶದಿಂದ ನಾವು ದಸರಾವನ್ನ ಆಲೋಚನೆ ಮಾಡಿ ಬಿಟ್ಟಿದ್ದೀವಿ ಹೊರತು ನಾವು ಶ್ರೀರಂಗಪಟ್ಟಣ ಇರ್ತಕ್ಕಂಥ ಎಲ್ಲ ಶ್ರೀರಂಗಪಟ್ಟಣ ನಾಗರಿಕರು, ಶ್ರೀರಂಗಪಟ್ಟಣ ತಾಲೂಕು ಇರ್ತಕ್ಕಂಥ ಎಲ್ಲ ಜನಗಳು ಸಿಂಹದ ಮರಿಗಳು ಇದ್ದಂಗೆನೆ ನಾವು ಬೇಗ.